ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆಗಿರೋಂತಹ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ Contact number ಕೊಟ್ಟಿರೋದ್ರಿಂದ ಕಾಲಲ್ಲಿ ಅಂದರೆ ಕಮೆಂಟಲ್ಲಿ ಅಲ್ಲದೆ ಇರೋ ಕಮೆಂಟಲ್ಲಿ ಯಾರು ಆ ಥರ ಕಮೆಂಟ್ಗಳು ಮಾಡೇ ಇಲ್ಲ, ಕಾಲ್ ಮಾಡಿ ವಿಚಾರಿಸಿರೋದು ಜಾಸ್ತಿ. ತುಂಬ ಜನ ಸೇಮ್ ಕ್ವಶನ್ಗಳನ್ನ ಕೇಳಿದ್ದೀರಾ. ಅದ್ರ ಬಗ್ಗೆ ಸ್ವಲ್ಪ ಮಾತಾಡಬೇಕು, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಕೊಡಬೇಕು, ಸ್ವಲ್ಪ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ರೀಸನ್ಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಾನು ಮಷಿನ್ಗಳ ಬಗ್ಗೆ ಎಷ್ಟು ಏನೇನು ವ್ಯತ್ಯಾಸ, ಏನೇನು ಡಿಫ್ರೆನ್ಸ್ ಇರುತ್ತೆ ಎರಡು ಮಷಿನ್ಗೂ ಕೂಡ, ಹಾಗೆ ಎಷ್ಟು ಪ್ರೈಸು ಅಂತ ಹೇಳಿದ್ದೀನಿ ಅಲ್ಲೇ. ಬಟ್ ಡಿಫ್ರೆನ್ಸು ಗೊತ್ತೇ ಇರುತ್ತೆ, ದೊಡ್ಡ ಮಷಿನ್ಗೂ ಚಿಕ್ಕ ಮಷಿನ್ಗೂ ಯಾವ ಥರ ಡಿಫ್ರೆನ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಜನ ಕಾಲ್ ಮಾಡಿ ಕೇಳ್ತಿರೋದೇನೆಂದರೆ ಅಮೌಂಟ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದಾರೆ. ಅಮೌಂಟ್ ಹೇಗೆ ಅಡ್ಜಸ್ಟ್ ಮಾಡಿದ್ರಿ, ಅಷ್ಟೊಂದು ಅಮೌಂಟು, ನಾವು ಕೂಡ ಲೋನ್ ಹಾಕ್ಸ್ಬೇಕು ಅಂತ ಇದ್ದೀವಿ, ಯಾವ ಥರ ಲೋನ್ ಹಾಕ್ಸೋದು, ನೀವು ಯಾವ ಥರ ಲೋನ್ ಹಾಕ್ಸ್ಕೊಂಡ್ರಿ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಕೆಲವೊಬ್ಬರು ಕ್ಯಾಶ್ ಕೊಟ್ಟು ತೊಗೊಳೋದು ಬೆಸ್ಟು ಅಂತಲೂ ಹೇಳಿದ್ರು. ನಾವು ಕ್ಯಾಶ್ ಕೊಟ್ಟೆ ತೊಗೊಂಡಿದ್ದು, ಫುಲ್ಲು ಕ್ಯಾಶ್ ಕೊಟ್ಟೇ ತೊಗೊಂಡಿದ್ದು ನಾವು. ಯಾವುದೇ ರೀತಿಯಾದ ಲೋನು ಏನು ಹಾಕ್ಸ್ಕೊಳಕ್ಕೆ ಹೋಗಲಿಲ್ಲ ಅವ್ರ ಮಷಿನ್ ಅವ್ರ ಹತ್ರ. ಯಾಕೆ ಅಂತಂದರೆ ಅವರು ಜಾಸ್ತಿ ಬಜಾಜ್ ಫೈನಾನ್ಸ್ನ ಆ ಥರ ಫೈನಾನ್ಸ್ಗಳನ್ನ ಪ್ರಿಫರ್ ಮಾಡೋದ್ರಿಂದ ಫೈನಾನ್ಸಲ್ಲಿ ಸ್ವಲ್ಪ ಬಡ್ಡಿ ಜಾಸ್ತಿನೇ ಇರುತ್ತೆ, ಗೊತ್ತಿರುತ್ತೆ ನಿಮಗೂ ಕೂಡ, ಬಡ್ಡಿ ಜಾಸ್ತಿನೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಬೇರೆ ಮೆಥಡನ್ನು ಯೂಸ್ ಮಾಡಿದ್ವಿ. ಸೊ ಏನಪ್ಪ ಅಂತ ಹೇಳೋಕ್ಕಿಂತ ಮುಂಚೆ, ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಸೊ ಆಗ ನಾನು ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಬೇಗ ಅಲ್ಲದೆ ಇದು ಸಹ ನಿಮಗೆ ಸಿಗುವಂಥ ಫ್ರೀ ಟೈಮಲ್ಲಿ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇನೆ. ಸೊ ಇವತ್ತಿನ ಟಾಪಿಕ್ ಏನಂತ ಆಲ್ರೆಡಿ ಹೇಳಿದ್ದೀನಿ. ಸೊ ನಾವು ಫಸ್ಟ್ ತಗೊಂಡಿದ್ದು ಬಂದ್ಬಿಟ್ಟು ರೆನ್ಯೂವಿ ಜಿಗ್ಜಾಗ್ ಮಷಿನ್ ಇದೆಯಲ್ಲ, ಆ ಮಷಿನು ಫಸ್ಟು ತೊಗೊಂಡಿದ್ದು ನಾವು. ಅದಕ್ಕಾದ್ರೂ 15,000 ಅಲ್ವಾ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ ಅಷ್ಟೇ. ಅದ್ರಲ್ಲಿ ವರ್ಕ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಅದರಲ್ಲಿ ಸ್ವಲ್ಪ ಕಷ್ಟ, ಕೂತ್ಕೊಂಡೇ ಮಾಡಬೇಕು, ನಾವು ಬೇರೆ ಕೆಲಸ ಮಾಡೋಕ್ಕಾಗಲ್ಲ. ಅದರಲ್ಲಿ ವರ್ಕ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡಬೇಕು. ಸೊ ಆ ಥರ ಆಗುತ್ತೆ. ಬಟ್ ಆ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡೋಕ್ಕಾಗಲಿಲ್ಲ. ನನ್ನ ಮಗಳು 8 ತಿಂಗಳು ಇದ್ದಾಗ ನಾನು ಆ ಮಷಿನ್ನ ತೊಗೊಂಡಿದ್ದು. ಸೊ ಆಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಆಲ್ರೆಡಿ 15,000 ಇನ್ವೆಸ್ಟ್ ಮಾಡಿಬಿಟ್ಟಿದ್ವಿ. ಬಟ್ ಅದಕ್ಕೆ ಲೋನು ಅಂತ ಏನೂ ಹಾಕ್ಸ್ಕೊಳಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ನಾನು ಹ್ಯಾಂಡ್ ವರ್ಕ್ ಮಾಡ್ತಾಯಿದ್ದೆ. ಅವಾಗ ಸ್ವಲ್ಪ ಅಮೌಂಟ್ನ ಎತ್ತಿಟ್ಕೊಂಡಿದ್ದೆ. ನಾನು 3 ಮಂತ್ ಪ್ರೆಗ್ನೆನ್ಸಿಯಿಂದನೂ ನಾನು ಅಪ್ ಟು ಡೆಲಿವರಿ ಆಗೋವರೆಗೂ ನಾನು ಹ್ಯಾಂಡ್ ವರ್ಕ್ ಮಾಡಿದ್ದೀನಿ. ಅದರಲ್ಲಿ ಬಂದಿರೋ ಅಮೌಂಟ್ನ ಚೀಟಿನೋ ಏನೋ ಒಂದು ಇವಾಗ ಗೋಲ್ಡ್ ಸ್ಕೀಮ್ ಬರುತ್ತೆ, ಆ ಥರದ್ರಲ್ಲಿ ಇನ್ವೆಸ್ಟ್ ಮಾಡ್ಕೊಂಡಿದ್ದೆ ನಾನು.
ಸೊ ನಾನು ಡೆಲಿವರಿ ಆಗಿ ಬಂದಮೇಲೆ ಅದು ಕ್ಲೋಸ್ ಆಯಿತು. ಸೊ ಆ ಅಮೌಂಟಲ್ಲಿ ಸ್ವಲ್ಪ ಗೋಲ್ಡ್ನ ತೊಗೊಂಡ್ವಿ. ಅದರಲ್ಲಿ ಅಂದರೆ ಅದರಲ್ಲಿ ನವೀನ್ ಅವ್ರದ್ದು ದುಡ್ಡು 1 ರೂಪಾಯಿನೂ ಇಲ್ಲ, ಹೇಳಿ ಮೊದಲೇ ಹೇಳ್ಬಿಡ್ತೀನಿ. ಸೊ ನವೀನ್ ಅವ್ರು ನನಗೆ ಹೆಲ್ಪ್ ಮಾಡ್ತಾರೆ ಹೊರತು ನಾನು ಫೈನಾನ್ಷಿಯಲಿ ಅವ್ರ ಹತ್ರ ನಾನು ಯಾವತ್ತೂ ಕೂಡ ಹೆಲ್ಪ್ ಕೇಳಿಲ್ಲ. ಅದರಲ್ಲೂ ಸ್ವಲ್ಪ ಹೇಳ್ತೀನಿ ನಾನು ಯಾವಾಗ ಕೇಳಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ತೊಗೊಂಡು ಫಸ್ಟ್ ಮಷಿನಲ್ಲಿ ನಾನು ಯಾವತ್ತೂ ಅವ್ರ ಹತ್ರ ಅಮೌಂಟು ಕೇಳೋಕ್ಕೆ ಹೋಗಿಲ್ಲ. ಅದರಲ್ಲಿ ನಾನು ಸೇವಿಂಗ್ಸ್ ಮಾಡಿರೋ ಅಮೌಂಟಲ್ಲಿ ತೊಗೊಂಡೆ ಅಷ್ಟೇನೆ. ಸೊ ಆ ಮಷಿನ್ ತೊಗೊಂಡ್ವಿ. ಆ ಮಷಿನ್ ಆದಮೇಲೆ ನಮಗೇನಾಯಿತು ಅಂತಂದರೆ ಕೂತೆ ಮಾಡಬೇಕು ಮತ್ತು ಬೇರೆ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದನ್ನು ನಾವು ಬರೀ ಜಿಗ್ಜಾಗ್ ಮಾಡೋಕೆ ಅಷ್ಟೇ ಇಟ್ಕೊಂಡು ಮತ್ತು ಸ್ಟಿಚಿಂಗ್ ಕೂಡ ಮಾಡ್ಬೋದಿತ್ತು ಆ ಮಷಿನಲ್ಲಿ. ಸೊ ಸ್ಟಿಚಿಂಗ್ ಅಂತ ಇಟ್ಕೊಂಡ್ವಿ. ಆಮೇಲೆ ಇವಾಗ ವರ್ಕ್ ಮಾಡೋಕ್ಕೆ ನಮಗೆ ಬೇಕಲ್ಲ, ಈ ಹ್ಯಾಂಡ್ ವರ್ಕ್ ಅಂತೂ ಸಿ ಸೆಕ್ಷನ್ ಆಗಿರೋದ್ರಿಂದ ಕೂತು ಮಾಡೋಕ್ಕಾಗಲ್ಲ, ಸ್ವಲ್ಪ ಬ್ಯಾಕ್ ಪೇಯ್ನ್ ಜಾಸ್ತಿ ಬರುತ್ತೆ. ಸೊ ಆ ಥರ ಅನ್ನಿಸ್ತು. ಅದಕ್ಕೋಸ್ಕರ ನಾವು ಅಂದರೆ ನಂದು ಗೋಲ್ಡ್ ಅಂತ ಏನಿರುತ್ತೆ, ನಾನು ಮದುವೆಲಿ ಮಾಡಿಸಿರೋದಾಗ್ಬೋದು, ನಾನು ಡೆಲಿವರಿ ಆದಮೇಲೆ ಚಿನ್ನಿಮಾಗೆ ಅಂತ ಸ್ವಲ್ಪ ಗೋಲ್ಡ್ ಕೂಡ ಗಿಫ್ಟಾಗಿ ಕೂಡ ಬಂದಿತ್ತು. ಮತ್ತು ನಾನು ಕೂಡ ಎಕ್ಸ್ಟ್ರಾ ಅವಳಿಗೆ ಇಷ್ಟು ಅಂತ ನೋಡೋಕ್ಕೆ ಬಂದಾಗ ಸ್ವಲ್ಪ ದುಡ್ಡನ್ನ ಕೊಟ್ಟು ಹೋಗ್ತಾರೆ. ಸೊ ಅದೇ ಅವಳಿಗೆ ಜಾಸ್ತಿ ಅಮೌಂಟ್ ಆಗಿತ್ತು ಹೇಳಬೇಕು ಅಂತಂದರೆ, ಒಂದು ಅಪ್ ಟು ಒಂದು 35,000ವರೆಗೂ ಅವಳದ್ದು ಅಮೌಂಟೇ ಇತ್ತು ನನ್ನ ಹತ್ರ. ಸೊ ಅದ್ರ ಬದಲು ಅವಳಿಗೆ ನಾನು ಗೋಲ್ಡ್ ತೊಗೊಂಡಿದ್ದೆ, 916ಅಲ್ಲೇ ಗೋಲ್ಡ್ ತೊಗೊಂಡಿದ್ದೆ. ಸೊ ಆ ಗೋಲ್ಡ್ ಕೂಡ ಎಲ್ಲನೂ ಇತ್ತು. ಅದೆಲ್ಲನೂ ಸಹ ಮರ್ಜ್ ಮಾಡಿಬಿಟ್ಟು ನಾನು ಅದೆಲ್ಲನೂ ಸಹ ನಾನು ಗೋಲ್ಡ್ಗೆ ಅದನ್ನು ಇನ್ವೆಸ್ಟ್ ಮಾಡೋದ್ರಿಂದ ಆ ಅಮೌಂಟು ಸ್ವಲ್ಪ ಸೇವ್ ಆಯಿತು ನನಗೆ. ಸೊ ಅದೆಲ್ಲನೂ ಸಹ ನಾನು ಈ 550 ಈ ಮಷಿನ್ ತೊಗೊಳ್ಬೇಕಾದ್ರೂ ಸಹ ನನ್ನ ಹತ್ರ 1 ರೂಪಾಯಿನೂ ಇರಲಿಲ್ಲ, ಝೀರೋಯಿಂದ ಸ್ಟಾರ್ಟ್ ಮಾಡಿದ್ದು. ಈ ಮಷಿನ್ 550 ಈ ಮಷಿನ್ ತೊಗೊಳ್ಬೇಕಾದ್ರೆ ಅಷ್ಟೇನೆ ಝೀರೋಯಿಂದ ಸ್ಟಾರ್ಟ್ ಮಾಡಿದ್ದು. ನಮ್ಮ ಹತ್ರ 1 ರೂಪಾಯಿನೂ ನಾನು ನವೀನ್ ಅವ್ರ ಹತ್ರ ಇಸ್ಕೊಂಡಿಲ್ಲ, ಮುಂಚೆನೇ ಹೇಳ್ತಾ ಇದ್ದೀನಿ. ಸೊ ಅವರಿಗೆ ಬರೋವಂಥ ಸ್ಯಾಲರಿನಲ್ಲಿ ಅವ್ರದ್ದೇ ಆದಂಥ ಕಮಿಟ್ಮೆಂಟ್ಗಳಿತ್ತು. ಸೊ ಅದಕ್ಕೋಸ್ಕರ ಅವ್ರದ್ದು ಅಮೌಂಟ್ ಅಲ್ಲಿಗೆ ಸೆಟ್ ಆಗ್ತಿತ್ತು. ಬಾಡಿಗೆ, ರೇಷನ್ನು, ಎಕ್ಸ್ಟ್ರಾ ಕೆಲಸ ಅಲ್ಲಿಗೇ ಸರಿ ಹೋಗ್ತಾ ಇತ್ತು. ನಾನು ಅವಾಗ 1 ರೂಪಾಯಿನೂ ಇಸ್ಕೊಳ್ತಾ ಇರಲಿಲ್ಲ. ಮತ್ತು ಈ 550 ಈ ಮಷಿನ್ ಆದ್ರೂ ಸಹ ಅಷ್ಟೇನೆ. ಸೊ ನಾನೇನಾದರೂ ಮಾಡಬೇಕಲ್ವ, ನಾನು 8 ಡೆಲಿವರಿ ಆಗಿ 8 ಮಂತ್ಗೆ ನಾನು ಬೆಂಗಳೂರಿಗೆ ಬಂದಿದ್ದು. ಸೊ ಬೆಂಗಳೂರಿಗೆ ಬಂದಾದಮೇಲೆ ನಾನು 1 ವೀಕ್ ಅಷ್ಟೇ ಫ್ರೀ ಇದ್ದಿದ್ದು. ಸೊ ಸುಮ್ಮನೆ ಎಷ್ಟು ಅಂತ ಪಾಪನ್ನ ನೋಡ್ಕೊಳ್ಳೋಂತೆ ನೋಡ್ಕೊಳ್ತಾ ಇದ್ವಿ. ಫ್ರೀ ಟೈಮಲ್ಲಿ ನಾನು ಏನು ಕೆಲಸ ಮಾಡೋದು, ಈಗ ಹ್ಯಾಂಡ್ ವರ್ಕು ಕೂತು ಮಾಡೋಕ್ಕಾಗಲ್ಲ, ಫುಲ್ ಬ್ಯಾಕ್ ಪೈನ್ ಬರುತ್ತೆ. ಸೊ ಅದಕ್ಕೋಸ್ಕರ ನವೀನ್ ಅವ್ರ ಹತ್ರ ಮಾತಾಡ್ಬಿಟ್ಟು, ಮತ್ತು ನಮ್ಮ ಅಕ್ಕ ಹತ್ರನೂ ಮಷಿನ್ ಇತ್ತು. ಸೊ ಅವಳ ಹತ್ರ ವಿಚಾರಿಸ್ಬಿಟ್ಟು ಕೇಳಿಬಿಟ್ಟು ನೋಡಿ ಈ ಥರ ನಾನು ಕೂಡ ಮಾಡ್ತಾಯಿದ್ದೀನಿ ಅಂತ ಹೇಳಿ ಅವಳ ಹತ್ರ ಮತ್ತು ನಮ್ಮಕ್ಕ ಇಬ್ಬರ ಅಕ್ಕಂದ್ರ ಹತ್ರನೂ ಇತ್ತು ಮಷೀನು. ಸೊ ಅವ್ರ ಹತ್ರ ಕೇಳಿ ವಿಚಾರಿಸ್ಬಿಟ್ಟು ಮಾಡ್ಬೋದು, ಮಾಡೋಕ್ಕಾಗುತ್ತೆ ಅಂತ ಅಂದಮೇಲೆ ಸಹ ನಾನು ಕೂಡ ಈ ಮಷೀನು ತೊಗೊಂಡಿದ್ದು. ಈ ಮಷಿನ್ಗೆ ಅಮೌಂಟ್ ಆದ್ರೂ ಸಹ 1 ರೂಪಾಯಿ ದುಡ್ಡು ಇರಲಿಲ್ಲ. ಇರೋ ಅಂತಹ ಗೋಲ್ಡ್ನ ಎಲ್ಲನೂ ಸಹ ತೊಗೊಂಡೋದ್ವಿ. ಅವರು ಸ್ವಲ್ಪ ಗೋಲ್ಡ್ ಜಾಸ್ತಿ ಇದೆ ಅಂತೇಳಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಗೋಲ್ಡ್ನ, ಅಮೌಂಟಿಗೆ ಎಷ್ಟು ಬೇಕೋ ಅಷ್ಟು ಎಲ್ಲ ಅಷ್ಟು ನಮ್ಮ ಹತ್ರ 1 ರೂಪಾಯಿನೂ ಇಲ್ಲ. ಇದೇ ನಾವು ಗೋಲ್ಡ್ನ ಇಟ್ಬಿಟ್ಟು ದುಡ್ಡು ತೊಗೊಂಡು ಮಷಿನ್ನ ತೊಗೊಂಡಿದ್ದು. ಸೊ ಅದಾದಮೇಲೆ ಮಷಿನ್ ತಂದಾದಮೇಲೆ ನಾವೇನು ಮಾಡಿದ್ವಿ ಅಂತಂತಂದರೆ, ಬಿಸ್ನೆಸ್ ಅಕ್ಕ ನೀವು ಯಾವ ಥರ ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರಿ ಅಂತ ತುಂಬ ಜನ ಕೇಳ್ತೀರಾ. ನಮಗೊಂದು ವರ್ಕು ಕೂಡ ಬರಲ್ಲ, ಟೈಲರ್ ಹತ್ರ ಹೋದ್ರೂ ನಮಗೆ ಕೊಡೋದೇ ಇಲ್ಲ ವರ್ಕ್ಗಳನ್ನ ಅಂತ ಹೇಳ್ತೀರಾ.
ಸೊ ನಾನು ಏನು ಮಾಡಿದೆ ಅಂದರೆ, ಕಾರ್ಡ್ಗಳನ್ನ ಫಸ್ಟು ಮಷಿನ್ ತರೋಕ್ಕಿಂತ ಮುಂಚೆನೇ ಕಾರ್ಡ್ ಮಾಡಿಸ್ಬಿಟ್ಟಿದ್ದೆ. ಮಷಿನ್ ಬರೋಕ್ಕೆ ಇನ್ನೂ 2 ದಿನ ಇತ್ತು. ಸೊ ಆವಾಗ ನಾವು ಕಾರ್ಡನ್ನ ಮಾಡಿಸ್ಬಿಟ್ಟಿದ್ವಿ, ಟೈಲರ್ಗಳಿಗೆಲ್ಲ ಕೊಟ್ಬಿಟ್ವಿ. ಟೈಲರ್ ಶಾಪ್ಗಳೇನಿದೆ, ಸೊ ಟೈಲರ್ ಶಾಪ್ಗಳೇನಿದೆ ಆ ಶಾಪ್ಗಳಿಗೆಲ್ಲನೂ ಸಹ ನಾವು ತಮ್ಮ ಕಾರ್ಡ್ಗಳನ್ನ ಸ್ಪ್ರೆಡ್ ಮಾಡಿದ್ವಿ. ಅದಾದಮೇಲೆ 2 ಡೇಸ್ ಆದಮೇಲೆ ಬಂತು ನಮಗೆ. ಬಂದು ಡೆಮೋ ಸೆಕ್ಷನ್ ಕೂಡ ನಮಗೇನು ಅಷ್ಟೊಂದು ಚೆನ್ನಾಗಿ ಯಾರೂ ಕೂಡ ಕೊಟ್ಟಿಲ್ಲ, ಒಬ್ಬರೇ ಬಂದಿದ್ದು. 3 ಡೇಸ್ ಬರ್ತೀವಿ ಅಂತ ಹೇಳಿ 3 ಡೇಸ್ ಬಂದಾಗ ಕೂಡ ನಮಗೆ ಏನೂ ಸಹ ಅಷ್ಟು ನಮಗೆ ಯೂಸ್ ಆಗೋ ಥರ ಡೆಮೋ ಕೊಟ್ಟಿಲ್ಲ ಹೇಳಬೇಕು ಅಂತಂದರೆ. ಸೊ ಇವಾಗ ಬರ್ತಿರೋ ಡೆಮೋ ಸೆಕ್ಷನವರು ತುಂಬ ಚೆನ್ನಾಗಿ ಡೆಮೋ ಕೊಡ್ತಾ ಇದ್ದಾರೆ. ನಮಗೆ demo section first day demo section ಕೊಟ್ಟಾಗಿ ನಾನು ನೈಟ್ ಸ್ಟಾರ್ಟ್ ಮಾಡ್ತೀನಿ, ಆಲೇ ಪ್ರಾಬ್ಲಮ್ ಬರ್ತಾ ಇದೆ ಮಷಿನ್. ಅಂದರೆ ಕೆಳಗಡೆ ದಾರ ಫುಲ್ಲು ಮೇಲ್ಗಡೆ ಕಾಣ್ತಾ ಇದೆ, ಮೇಲ್ಗಡೆ ದಾರ ಒಂದು ಸ್ವಲ್ಪನೂ ವರ್ಕ್ ಆಗ್ತಿಲ್ಲ, ಕೆಳಗಡೆ ವೈಟ್ ಕಲರ್ ದಾರನೇ ಫುಲ್ ವರ್ಕ್ ಆಗ್ತಾ ಇದೆ, ಆ ಥರ ಆಯಿತು. ಸೊ ಅದು ನಾರ್ಮಲ್ಲಾಗಿ ಬರೋಂತಹ ಪ್ರಾಬ್ಲಮ್, ಮಷಿನ್ಗಂತ ಏನು ಮೇಜರ್ ಪ್ರಾಬ್ಲಮ್ ಏನಲ್ಲ. ನಾರ್ಮಲಾಗಿ ಅವರೇ ಬಂದು ಈ ಥರ ಆದರೆ ಈ ಥರ ಮಾಡಿ ಅಂತ ಸೊಲ್ಯೂಷನ್ ಕೊಟ್ಟು ಹೋದರು ಅಷ್ಟೇ. ಸೊ ನಾನು ತೊಗೊಂಡಿದ್ದು ಮಷಿನ್ ಬಂದು ಇದು. ನಾವು ಅಮೌಂಟ್ ತೊಗೊಂಡು ನಾವು ಜಸ್ಟ್ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಬಟ್ ಅವ್ರು ರೆಸ್ಪಾನ್ಸ್ ಮಾಡಿದ್ದು ನಮಗೆ ಇಷ್ಟ ಆಯಿತು. ಮಷಿನ್ ಕೂಡ ಅಷ್ಟೇ ತುಂಬಾ ಇಷ್ಟ ಆಯಿತು. ಸೊ ನಾವು ಅವ್ರ ಹತ್ರ ಅಲ್ಲೇ ಸ್ಪಾಟಲ್ಲೇ ಬುಕ್ ಮಾಡಿ ಅಮೌಂಟ್ ಕೊಟ್ಟು ಬಂದ್ವಿ ನಾವು. ಮತ್ತು 1,60,000 ಕೊಟ್ಟು ಬಂದ್ವಿ ನಾವು. ಮನೆಗೆ ಬಂದಾದಮೇಲೆ 2 ಡೇಸ್ ನಾವು ಡೆಮೋ ಸೆಕ್ಷನ್ ಒಂದು ಸೆಕ್ಷನ್ ಆಗ್ತಿದ್ದಂಗೆ ನನಗೊಂದು ಆರ್ಡ್ರ್ ಬಂತು. ಸೊ ಇಲ್ಲೇ ಕಿತ್ಕನಹಳ್ಳಿನಲ್ಲಿನೇ ನಾವೊಂದು ಆರ್ಡ್ರ್ ಬಂತು. ಫಸ್ಟು ಆರ್ಡ್ರು ಬಂದುಬಿಟ್ಟು ನಂದು ಇಲ್ಲಿ ವಾಸವಣ್ಣ ಅಂತ ಮೊದಲು ಇದ್ರಂತೆ, ಬಟ್ ಅವರು ಡೆತ್ ಆಗಿದ್ದಾರೆ, ಅವರಿಲ್ಲ. ಅವ್ರ ಅಣ್ಣನ ಮಗಳದ್ದು ಏನೋ ಫಂಕ್ಷನ್ ಇತ್ತು, ಅವ್ರದ್ದು ನನಗೆ ಫಸ್ಟು ಆರ್ಡ್ರ್ ಬಂದಿದ್ದು 1200 ರುಪೀಸ್. ನನಗೆ ಇನ್ನೂ ನೆನಪಿದೆ, ಅದು ಫೋಟೋ ಕೂಡ ಇನ್ನೂ ಇತ್ತು, ಬ್ಲೌಸ್ ಯಾವ ಥರ ವರ್ಕ್ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ಬಟ್ ಹಳೆ ಫೋನಲ್ಲಿ ಅದು ಹಾಳಾಗಿದೆ, ಇಲ್ಲ ಇವಾಗ. ಸೊ ಕಿತ್ಕನಹಳ್ಳಿನಲ್ಲಿ ಅವ್ರದ್ದು ಫಸ್ಟ್ ನನಗೆ ಆರ್ಡ್ರ್ ಬಂದಿದ್ದು ಅವ್ರ ಕಡೆಯಿಂದ. ನನಗೆ ಹೆಂಗೆ ಅದು ಟೈಲರ್ ಕಡೆಯಿಂದ ಬಂದಿದ್ದು, ಬಟ್ ಅವ್ರು ಹೇಳಿದರು ಇವ್ರದ್ದು ಸ್ವಲ್ಪ ಚೆನ್ನಾಗಿ ಹಾಕ್ಕೊಡು ಅಂತ ಅವರು ಹೇಳಿದರು ನನಗೆ ಟೈಲರನ್ನೇ. ಬಟ್ ಅದು ನಂದು ಫಸ್ಟು ವರ್ಕು ನಾನು ಮಾಡಿರೋವಂಥದ್ದು. ನನ್ನ ಮಷಿನಲ್ಲಿ 1200 ರುಪೀದು ಫಸ್ಟ್ ವರ್ಕ್ ನಾನು ಹಾಕಿದ್ದು. ಇದಕ್ಕಿಂತ ಮುಂಚೆ ಮತ್ತು ಇಲ್ಲಿ ನಮ್ಮ ಇಲ್ಲಿ ಪಕ್ಕದ ಮನೆ ಆಂಟಿ ಫ್ರೆಂಡ್ ಒಬ್ಬರು ಇದ್ದಾರೆ. ಅವರು ಯಾವಾಗಲೂ ಫಸ್ಟ್ ಮಷಿನ್ ಯಾವಾಗಾದರೂ ಬರಲಿ ಅವ್ರದ್ದೇ, ನನ್ನ ಹ್ಯಾಂಡ್ ವರ್ಕ್ ಆಗಿರ್ಬೋದು, ಸೊ ಅವ್ರದ್ದೇ ಹಾಕ್ಕೊಟ್ಟಿರೋದು, ಮಷಿನ್ ವರ್ಕ್ ಆಗಿರ್ಬೋದು ಅವ್ರದ್ದೇ ಹಾಕ್ಕೊಟ್ಟಿರೋದು. ಮತ್ತು ಈ ಮಷಿನಲ್ಲಿ ಸಹ ಮಾತ್ರ ಮಿಸ್ ಆಯಿತು, ಅವ್ರದ್ದು ಯಾವುದೇ ಆರ್ಡ್ರು ಬರಲಿಲ್ಲ ಈ ಮಷಿನಲ್ಲಿ ಫಸ್ಟ್ ಅವ್ರದ್ದೇ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಈ ಎರಡು ನನಗೆ ಬೆಸ್ಟ್ ವರ್ಕ್ ನನ್ನ ಲೈಫಲ್ಲಿ ಹೇಳ್ಬೇಕಂದ್ರೆ, ಯಾಕಂದರೆ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ ಅವ್ರ ಕಡೆಯಿಂದ ವರ್ಕ್ ಬಂದು ನಾನು ಸ್ಟಾರ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ ವರ್ಕ್ ಅನ್ನೋ ಥರ ನನಗೆ ಅನಿಸುತ್ತೆ. ಬಟ್ ಯಾವುದೇ ನಾನು ಸ್ಟಾರ್ಟ್ ಮಾಡಲಿ ನನಗೆ ಯಾವುದು ಕೂಡ ಫೇಲ್ಯೂರ್ ಅಂತ ಆಗಿಲ್ಲ, ತುಂಬ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ವರ್ಕ್ಗಳು ನನಗೆ ಬರ್ತಾ ಹೋಯಿತು.
ಸೊ ಈ ಮಷಿನ್ ತೊಗೊಂಡಿದ್ದು ಹಾಗೇನೆ. ಸೊ ಅದಾದಮೇಲೆ ಇದ್ರಲ್ಲಿ ಬಂದಿರೋ ಅಮೌಂಟ್ನ ಸ್ವಲ್ಪ ಸ್ವಲ್ಪ ಸೇವಿಂಗ್ಸ್ ಮಾಡಿಕೊಂಡು ನಂದು ಗೋಲ್ಡ್ ಆಗಿರ್ಬೋದು, ನಂದು ಏನೇ ತೊಗೊಂಡ್ರು ನನ್ನ ಕತ್ತಲ್ಲಿ ಹಾಕಿರೋ ಈ ಚೈನ್ ಸಮೇತ ನಾನು ನವೀನವ್ರ 1 ರೂಪಾಯಿ ದುಡ್ಡು ಕೂಡ ಬಳಸಿಲ್ಲ ಇದರಲ್ಲಿ. ನಾನು ಕಟ್ಟಿರೋ ಅಮೌಂಟಲ್ಲಿ, ನಾನು ದುಡ್ದಿರೋ ದುಡ್ಡಲ್ಲೇ ತೊಗೊಂಡಿರೋದು. ಅವ್ರು ನನಗೆ ಅಂತ ನಾನು 1 ರೂಪಾಯಿ ಸಮೇತ ಅವ್ರ ಹತ್ರ ಇಸ್ಕೊಂಡಿಲ್ಲ. ಅವ್ರ ಹತ್ರನೂ ಸಹ ಅವ್ರ ಮಗಳಿಗೆ ಅವ್ರು ಏನಾದರೂ ಮಾಡ್ಕೊಳ್ಳಿ. ಸೊ ನನಗೆ ಬರ್ತ್ಡೇ ಟೈಮಲ್ಲಿ ಬಟ್ಟೆ ಕೊಡಿಸ್ತಾರೆ, ಮತ್ತು ಹಬ್ಬದ ಟೈಮಲ್ಲಿ ಸೀರೆ ಅದು ಇದು ಅಂತ ಎಲ್ಲ ಕೊಡಿಸ್ತಾರೆ. ನಾನು ಕೇಳಿರೋದು ಯಾವುದು ಸಹ ಇಲ್ಲ ಅಂತ ಹೇಳಿಲ್ಲ ಅವರು. ಸೊ ಹಾಗಂತ ನಾನು ಅವ್ರ ಸಿಚುವೇಶನ್ ಕೂಡ ಅರ್ಥ ಮಾಡ್ಕೊಬೇಕು. ಇವಾಗ ನನಗೆ ಎಮರ್ಜೆನ್ಸಿ ಏನೋ ಫಂಕ್ಷನ್ ಬಂತು, ನನಗೆ ಇಷ್ಟು ಗೋಲ್ಡ್ ಬೇಕು ಅಂತ ಹೋಗಿ ನಾನು ಯಾವತ್ತೂ ಸಹ ಕೇಳಿಲ್ಲ ಇವ್ರು ಅವ್ರ ಹತ್ರ ಸಹ. ನನಗೇನು ನನ್ನ ಕಷ್ಟಕ್ಕೆ ಅವ್ರು ಸಪೋರ್ಟ್ ಮಾಡ್ತಾರೆ, ಅವ್ರ ಕಷ್ಟಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ, ಇಷ್ಟೇ ನನಗೆ ಬೇಕಾಗಿರೋದು. ಸೊ ಇವಾಗ ಆದ್ರೂ ಅಷ್ಟೇ. ಅದಾದಮೇಲೆ ನಾನು ಇದು ಏನು ಜಾಕ್ ಮಷಿನ್ ಬರುತ್ತಲ್ಲ, ಒಂದು ಸ್ಟಿಚಿಂಗ್ ಮಷಿನ್ ಬೇಕು ನವಿ ಅಂತ ನಾನು ಅವ್ರ ಹತ್ರ ಕೇಳಿದೆ. ಸೊ ಸಂಜೆನೇ ಹೋಗಿ ಬರೋಣ ಬಾ ಅಂತ ಹೇಳ್ಬಿಟ್ಟು ಅವ್ರು 1 ಅವರು ಔಟ್ ಪಾಸಿಂಗ್ ಹಾಕ್ಬಿಟ್ಟು ತಕ್ಷಣನೇ ಬಂದು ಅವ್ರ ಯೂನಿಫಾರ್ಮಲ್ಲೇ ನಾವು ಹೋಗಿದ್ವಿ ಶಾಪ್ಗೆ. ಸೊ ಅಲ್ಲೇ ಹೋಗ್ಬಿಟ್ಟು ನನ್ನ ಹತ್ರ ಅವಾಗೂ ಸಹ ನನ್ನ ಹತ್ರ ಅಮೌಂಟ್ ಇರಲಿಲ್ಲ. ಯಾಕಂದರೆ ಒಂದು ಅಮೌಂಟ್ನ EMI ಕಟ್ಟೋದು ಬಂತು. ಸೊ ಕಟ್ಟಿ ಆದಮೇಲೆ ಸ್ಟಿಚಿಂಗಿಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅವಾಗ ಸ್ಟಿಚಿಂಗ್ ಮಾಡಲೇಬೇಕಾಯ್ತು. ಅವಾಗಿರೋ ಕಮಿಟ್ಮೆಂಟಲ್ಲಿ ನಾನು ಅದೊಂದೇ ವರ್ಕ್ ಒಂದೇ ಮಾಡ್ಕೊಳ್ತಾ ಇದ್ದರೆ ನನಗೆ ವರ್ಕೌಟ್ ಆಗಲಿಲ್ಲ. ನಂದು ಖರ್ಚಿರುತ್ತೆ. ಇವಾಗ ಎಲ್ಲದಕ್ಕೂ ಪ್ರತಿಯೊಂದಕ್ಕೊಂದು ಒಂದು ಉಪ್ಪು ಹುಣ್ಸೆಹಣ್ಣಿಗೂ ಸಹ ನವೀನ ಹತ್ರ ಹೋಗಿ ನವಿ 5 ರೂಪಾಯಿ ಕೊಡು 10 ರೂಪಾಯಿ ಕೊಡು ಅಂತ ಕೇಳೋಕ್ಕಾಗಲ್ಲ. ಇದ್ರಲ್ಲಿ ದುಡ್ಡಿರೋ ದುಡ್ಡನ್ನ ನಾನು ಬೇರೆ ಕಡೆ EMIಗಳು ಮಾಡ್ಕೊಂಡಿದ್ದೀನಿ. ನನಗೆ ಅಂತ ಬೇರೆ ಕಮಿಟ್ಮೆಂಟ್ಗಳಿದೆ, ಅದ್ರಲ್ಲಿ ಕಟ್ಬಿಟ್ಟು ನನಗೆ ಅಮೌಂಟ್ ಸಾಕಾಗ್ತಾ ಇರಲಿಲ್ಲ. ಸೊ ಸ್ಟಿಚಿಂಗ್ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸಾಕು, ಒಂದಿನದಲ್ಲಿ 2 ಬ್ಲೌಸ್ ಸ್ಟಿಚ್ ಮಾಡಿದ್ರು ಸಾಕು ಅನ್ನೋ ಥರ ನನ್ನ ಮೈಂಡಲ್ಲಿತ್ತು. ಸೊ ಅದಾದಮೇಲೆ ತೊಗೊಳ್ತೀವಿ, ಅದು zigzag stone chain ball chain ಹಾಕೋಕ್ಕೆ ಅಂತಲೇ ರಾಲ್ಸನ್ ಮಷಿನ್ ಇದ್ಬಿಡಲಿ, first machine, second machine 550E, third machine ಬಂದ್ಬಿಟ್ಟು ನಂದು ಇದು ಸ್ಟಿಚಿಂಗ್ ಮಷಿನ್ ಜಾಕ್ದು. ಸೊ ಅದನ್ನು ತೊಗೊಳ್ಳೋಣ ಅಂತ ಹೋದ್ವಿ. ಸೊ ಅವರು ತಕ್ಷಣಕ್ಕೆ ಫೋನ್ ಮಾಡಿ ಈ ಥರ ಹೇಳಿದಾಗ ನಾನು ಹೋಗೋಣ ಬಾ ಅಂತ ಕರ್ಕೊಂಡು ಹೋದರು. ಅಲ್ಲಿ ಹೋದ್ಮೇಲೆ ನಮ್ಮ ಹತ್ರ 5,000 ಅಮೌಂಟ್ ಬಿಟ್ಟರೆ ಎಕ್ಸ್ಟ್ರಾ ಇರಲಿಲ್ಲ ನನ್ನ ಹತ್ರ. ನಾನು ನವೀನವ್ರದ್ದು ಹೇಳ್ತಾ ಇಲ್ಲ, ನನ್ನ ಹತ್ರ 5,000 ಅಮೌಂಟ್ ಬಿಟ್ಟರೆ ನನ್ನ ಹತ್ರ ಇರಲಿಲ್ಲ. ಸೊ ಅದಾದಮೇಲೆ ಅವರು ಬಜಾಜ್ದು ನಾನು ಅದೇ ಫಸ್ಟ್ ಲೋನ್ ಅಂತ ಹಾಕ್ಸಿದ್ದು. ಸೊ ಲೋನ್ ಹಾಕ್ಸ್ಕೊಳ್ಳಿ, ಅದರಲ್ಲೂ ಸಹ ನೀವು ಝೀರೋ ಪೇಮೆಂಟಲ್ಲೇ ತೊಗೊಳ್ಬೋದು ಅಂತ ಹೇಳಿದರು. ಬಟ್ ಬಡ್ಡಿ ಬಂದ್ಬಿಟ್ಟು ತುಂಬಾ ಜಾಸ್ತಿ ಆಯಿತು ನಮಗೆ, 8 to 9% ಬಡ್ಡಿ ಹಾಕಿದ್ರು. ಬಟ್ ನಾವೇನು ಮಾಡಿದ್ರಿ, ಅಷ್ಟೊಂದು ದಿನ ಬೇಡ ನಮಗೆ, 5 ಕಂತಲ್ಲೇ ಕ್ಲಿಯರ್ ಮಾಡೋ ಥರ ಮಾಡಿಕೊಡಿ ಅಂತ ಕೇಳಿದ್ವಿ. ಬಟ್ ನನ್ನ ಹತ್ರ ಬಜಾಜ್ ಫೈನಾನ್ಸ್ದು ಕಾರ್ಡು ಏನೂ ಇರಲಿಲ್ಲ. ಸೊ ನವೀನ್ ಅವ್ರ ಹತ್ರನೇ ಹಾಕ್ಸಿದ್ರು ಅವರು. ಸೊ ಮಂತ್ಲಿ ಮಂತ್ಲಿ ನಾನು ಅದನ್ನು ಅವ್ರ ಹತ್ರ ಸಹ ಕಟ್ಸಿಲ್ಲ. ನಾನು ಇದನ್ನು ಸಹ ನಾನು ಅವ್ರ ಅಕೌಂಟಿಗೆ ಹಾಕ್ತಿದ್ದೆ, ಅದು ಕಟ್ಟಾಗ್ತಾಯಿತ್ತು, ಆ ಥರನೇ ಇದ್ದಿದ್ದು. ಸೊ 5 ಕಂತಲ್ಲಿ ಇದು ಕ್ಲಿಯರ್ ಆಯಿತು. ಅದಾದಮೇಲೆ ಸ್ವಲ್ಪ ದಿನ ಆದಮೇಲೆ ಕೆಲವೊಂದು ಚೀಟಿ ಕಟ್ಟಿರೋ amount ಆಗಿರ್ಬೋದು, ಅದು ಇದು ಎಲ್ಲನೂ ಸಹ ಫಿನಿಶ್ ಆಗ್ತಾ ಬಂತು. ಸೊ ಹಬ್ಬಬ್ಬ ಅಂದರೆ ನಮ್ಮ ಹತ್ರ 2.5 ಲಕ್ಷ ಅಷ್ಟೇ amount ಇದ್ದಿದ್ದು ಈ ಮಷಿನ್ ತೊಗೊಳ್ಬೇಕಾದ್ರೆ. ಈಗ 3 ಮಂತಿಗೆ ನಾನು ಹೇಳ್ತಿರೋದು, ಇದು 3 ಮಷಿನ್ದು ಮುಗ್ದಾದ್ಮೇಲೆ. ಸೊ ನಾವು ಒಂದು 2 ವರ್ಷ ಇಷ್ಟರಲ್ಲೇ ವರ್ಕ್ ಮಾಡಿದ್ದೀವಿ. ಏನು ಮತ್ತೆ ಏನು ಎಕ್ಸ್ಟ್ರಾ ಮಷಿನ್ ಆಗಿರ್ಬೋದು, ಅದು ಇದು ಏನೂ ತೊಗೊಳಕ್ಕೆ ಹೋಗಿಲ್ಲ. ಸೊ ಕೆಲವೊಬ್ರು ಕಾಲ್ ಮಾಡಿ ಕೂಡ ಕೇಳಿದ್ರಿ, ನಮ್ಗೆ ಇಂಟ್ರೆಸ್ಟ್ ಇಲ್ಲ ಮಲ್ಟಿನಿಡಲ್ ಮಷಿನ್, ದೊಡ್ಡ ಮಷಿನ್ ತೊಗೊಳಕ್ಕೆ, ಇವಾಗ ಏನಕ್ಕೆ ತೊಗೊಂಡ್ರಿ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಮಂತಲ್ಲಿ ನಾವೆಷ್ಟು ನಿದ್ದೆಗೆಟ್ಟಿದ್ದೀವಿ ಅಂತ ಹೇಳಿದ್ರೆ, ಈ 20 ಡೇಸಿಂದ ಒಂದು ವಿಡಿಯೋನೂ ಹಾಕಿಲ್ಲ. ನೀವು ಹಳೆ ವಿಡಿಯೋ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ಒಂದು ವಿಡಿಯೋನೂ ಹಾಕಿಲ್ಲ. ಡೈಲಿ 2 ಗಂಟೆ, 3 ಗಂಟೆ, ನೈಟ್ 5 ಗಂಟೆ, 5:30ಗೂ ಮಲ್ಕೊಂಡು 6 ಗಂಟೆಗೆ ಎದ್ದು ಬಂದು ಕಸ್ಟಮರ್ ಬಂದು ಮನೆ ಹತ್ರ ಬಂದು ಬೆಲ್ ಮಾಡ್ತಾ ಇರ್ತಾರೆ. ಸೊ ಅಷ್ಟು ಆರ್ಡ್ರ್ ಹೋಯ್ತು. ಈ ಲಕ್ಷ್ಮಿ ಹಬ್ಬ ಒಂದು ವೀಕ್ ಇದೆ ಅನ್ನೋದ್ರಿಂದ ಇಲ್ಲಿವರೆಗೂ ನಾವು ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ. ಸೊ ನಾನಾಗಿರ್ಬೋದು, ನವೀನ್ ಆಗಿರ್ಬೋದು, ಇಬ್ಬರೂ ಸೇರಿಸೇ ಹೇಳ್ತಾ ಇರೋದು. ಸೊ ಅವ್ರು ಮಲಗಿರೋ ಇವಾಗ 4 ಗಂಟೆವರೆಗೂ ಅವ್ರು ಮಲ್ಕೊಂಡ್ರೆ 4 ಗಂಟೆಗೆ ನಾನು ಮಲ್ಕೊಂಡು ಅವರು ವರ್ಕ್ ಮಾಡೋಕ್ಕೆ ಬಿಡಬೇಕು, ಆ ಥರ. ಮತ್ತು ಅವ್ರು ಡ್ಯೂಟಿಗೂ ಹೋಗಬೇಕು. ಸೊ ಆ ಥರ ಆಗ್ಬಿಡ್ತು ನಮಗೆ. ಸೊ ನಾವೇನು ಅಂದ್ಕೊಂಡ್ವಿ, ಇವಾಗ ಬ್ರಾಡು ಯಾವುದು ಪ್ರಾಬ್ಲಮ್ ಇರುತ್ತೆ ಅದನ್ನು ನಾವು ಚಿಕ್ಕ ಮಷೀನಲ್ಲಿ ಹಾಕ್ಕೊಂಡ್ಬಿಡೋಣ, ಬಟ್ ಸ್ಲೀವ್ಸಿಗಾದರೂ ಹೆಲ್ಪ್ ಆಗುತ್ತಲ್ಲ ಇದು. ಯಾಕಂದರೆ ಎರಡು ಸ್ಲೀವ್ಸು ಒಂದೇ ಹತ್ರ ಬಂದೋಗುತ್ತೆ, ಇಲ್ಲೊಂದು ಪಾರ್ಟ್ ಸ್ಲೀವ್ಸ್ ಆಗುತ್ತೆ, ಇಲ್ಲೊಂದು ಸ್ಲೀವ್ಸ್ ಆಗುತ್ತೆ. ಸೊ ಸ್ಲೀವ್ಸ್ ಆದರೂ ಮುಗಿದ್ಬಿಡುತ್ತೆ, ಬೇಗನೆ ಮುಗಿದ್ಬಿಡುತ್ತಲ್ಲ ಅಂತ ಒಂದು ಮೈಂಡ್ಸೆಟ್ ಇಟ್ಕೊಂಡು ನಾವು ಇವಾಗ ಈ ಮಷಿನ್ ತೊಗೊಂಡಿರೋದು. ಸೊ ಇದಾದ್ರೂ ಅಷ್ಟೇನೆ, ನಾನೇನು ಇದರಲ್ಲೇ ಅಷ್ಟು ಇರೋ ಬರೋ ವರ್ಕ್ಗಳು ಆರ್ಡ್ರು ಅಷ್ಟು ಇದರಲ್ಲೇ ಹಾಕ್ತಾ ಇಲ್ಲ ನಾನು. ಇದರಲ್ಲಿ ಬ್ರಾಡ್ ಚೆನ್ನಾಗಿರೋದು ಮಾತ್ರ, ಇದರಲ್ಲಿ ಬ್ರಾಡು ಚೆನ್ನಾಗಿರೋದು ಮಾತ್ರ ನಾನು ತಗೊಳ್ತಾ ಇರೋದು. ಇನ್ನು ಮಿಕ್ಕಿದ್ದು ಡಿಸೈನ್ಗಳೆಲ್ಲ ಸಹ ಚಿಕ್ಕ ಮಷಿನಲ್ಲೇ ಹಾಕ್ತಾ, ಅದನ್ನು ಕೂಡ ಸುಮ್ಮನೆ ಏನು ಬಿಟ್ಟಿಲ್ಲ ನಾವು, ಅದರಲ್ಲೂ ಸಹ ವರ್ಕ್ ಮಾಡ್ತಾ ಇದ್ದೀವಿ. ಮತ್ತು ಚಿಕ್ಕ ಚಿಕ್ಕ ಬುಟ್ಟಗಳು ಕೇಳ್ತಾರೆ ಸ್ಲೀವ್ಸಲ್ಲಿ ಮತ್ತು ಬ್ಯಾಕ್ ಸೈಡು, ಆ ಥರ ಬುಟ್ಟಗಳನ್ನೆಲ್ಲ ಸಹ ಚಿಕ್ಕ ಮಷಿನಲ್ಲಿ ಹಾಕಿ. ಇದರಲ್ಲಿ ಏನು ಸ್ಲೀವ್ಸು ಮತ್ತು ಬ್ರಾಡು ಜಾಸ್ತಿ ಇರೋದು ಮತ್ತು ಬ್ರೈಡಲ್ ಡಿಸೈನ್ಸ್ಗಳೆಲ್ಲ ಬರ್ತಾವಲ್ಲ, ಆ ಥರ ಡಿಸೈನ್ಗಳನ್ನ ನಾವು ಹಾಕೋದಕ್ಕೆ ಯೂಸ್ ಮಾಡ್ತಾ ಇದ್ದೀವಿ. ನಮ್ಮ ಹತ್ರ ಈ ಮಷಿನ್ ತೊಗೊಳ್ಬೇಕಾದ್ರೆ 2 ಚೀಟಿ ಔಟ್ ಪಾಸ್ ಆಗಿರೋದ್ರಿಂದ ನಮಗೆ 2 ಲಕ್ಷ ಮಾತ್ರನೇ ಇದ್ದಿದ್ದು. ಇನ್ನೂ ನಮಗೆ 2,25,000 ಬೇಕಿತ್ತು. ಸೊ ಆವಾಗ ಮತ್ತೆ ನಾನು ಇದರಲ್ಲಿ ದುಡ್ದಿರೋ ಸೇವಿಂಗ್ಸ್ ಮಾಡಿರೋ ಅಮೌಂಟಲ್ಲಿ ಸ್ವಲ್ಪ ಗೋಲ್ಡನ್ನು ಬಿಡಿಸಿದ್ವಿ. ಸೊ ಬಿಡಿಸಿ ನಾನು ಎಷ್ಟು ಒಂದು 20 ಡೇಸ್ ಅಷ್ಟೇ ಆಗಿದ್ದು. ಒಂದು ಫಂಕ್ಷನ್ಗೆ ನವೀನ್ ಅವ್ರ ಅಣ್ಣನ ಮಗನ ಕೂದಲು ತೆಗ್ಸೋಕೆ ಇನ್ನೊಂದು 2 ಡೇಸ್ ಆಯ್ತು ಅನ್ನಂಗೆ ಬಿಡಿಸಿದ್ವಿ ಅಷ್ಟೇನೆ. ಈಗೊಂದು 20 ಡೇಸ್ ಆಯಿತು ಅಷ್ಟೇನೆ. ಮತ್ತು ಬಿಡಿಸಿ ಆ ಫಂಕ್ಷನ್ಗೆ ಹೋಗಿ ಹಾಕ್ಕೊಂಡು ಬಂದಿದ್ದೆ ಲಾಸ್ಟ್, ಮತ್ತೆ ನಾನು ಅದನ್ನು ವೇರ್ ಮಾಡಿಲ್ಲ. ಮತ್ತೇನು ಸಹ ಅದೇ ಗೋಲ್ಡನ್ನ ತೊಗೊಂಡೋಗ್ಬಿಟ್ಟು ಮತ್ತೆ ಮರ್ಜ್ ಮಾಡಿ ಮತ್ತೆ ನಮ್ಗೆ ಅಷ್ಟು amount ಸಿಗಲ್ಲ ಅಂತ ಹೇಳಿದ್ರು ಆ ಗೋಲ್ಡಿಗೆ. ಮತ್ತು ಇನ್ನೊಂದಷ್ಟು ಗೋಲ್ಡು ನಾನು ಇಯರಿಂಗ್ ಕೂಡ ಹಾಕಿಲ್ಲ, ನೀವು ನೋಡ್ತಿರ್ಬೋದು, ಚಿಕ್ಕದು ಒಂದು ಸ್ಟಡ್ ಹಾಕಿದ್ದೀನಿ ಅಷ್ಟೇನೆ. ಸೊ ಅದನ್ನು ಸಹ ಇರೋದನ್ನು ಸಹ ಮನೇಲಿ ಇವಾಗ ಗೋಲ್ಡ್ ಇಟ್ಕೊಂಡ್ರೆ ನಮಗೇನು ಎರಡು ಆಗಲ್ಲ, ಬೀರುದಲ್ಲಿ ಇಟ್ಟು ಬೀಗ ಹಾಕ್ಬಿಟ್ರೆ ಏನು ಎರಡು ಆಗಲ್ಲ ನಮಗೆ. ಸೊ ಮನೇಲೇ ಇಟ್ಕೊಳೋದೇನು, ಯಾವ ಗೋಲ್ಡು ಬೇಡ ನಮಗೆ, ಸದ್ಯಕ್ಕೆ ಮಷಿನ್ ಮನೆಗೆ ಬಂದರೆ ಸಾಕು. ಯಾಕಂದ್ರೆ ಮೈಂಡ್ ಸೆಟಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ ನನಗೆ ಇವತ್ತು ಮಷಿನ್ ಬೇಕು ಅನ್ನೋ ಥರ. ಸೊ ಅದಕ್ಕೋಸ್ಕರ ಇರೋ ಗೋಲ್ಡ್ನು ಎಲ್ಲನೂ ಸಹ ಮರ್ಜ್ ಮಾಡಿ ನಮಗೆ ಅದರಲ್ಲಿ 2.5 ಲಕ್ಷ ಅಪ್ ಟು 3 ಲಕ್ಷದವರೆಗೂ ಸಿಕ್ತು ನಮಗೆ.
ಸೊ ಅದರಲ್ಲಿ ನಮಗೆ ಒಂದು ಮಂತಿಗೆ ಕಂತು ಕಟ್ಟೋ ಅಮೌಂಟ್ ಅಂತೂ ನಾವು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಸೊ ಅದರಲ್ಲಿ ನಾವು 60,000 ತೆಗೆದ್ಬಿಟ್ಟು ಮತ್ತು ನಮಗೆ ಬೇಕಾಗಿರೋಂತಹ ಅಮೌಂಟ್ನ, ಮಷಿನ್ಗೆ ಬೇಕಾಗಿರೋಂಥ ಅಮೌಂಟ್ನ ತೊಗೊಂಡು ಹೋದ್ವಿ. ಬಟ್ ಕ್ಯಾಶ್ ಏನು ತೊಗೊಂಡೋಗಿರಲಿಲ್ಲ, ಅಕೌಂಟಲ್ಲೇ ಇದ್ದಿದ್ದು. ಸೊ ಅಲ್ಲಿಂದ ತೊಗೊಂಡು ನಾವು ಆರ್ಡ್ರ್ ಮಾಡೋದು ಬೇಡ, ಆನ್ಲೈನಲ್ಲಿ ಫೋನ್ ಮಾಡಿಬಿಟ್ಟು ಕಾಲ್ ಮಾಡಿಬಿಟ್ಟು ಅಲ್ಲಿಗೆ ಹೋಗಿ ತೊಗೊಂಡು ಬರೋಣ ಅಂತ ಹೇಳಿ ಹೋದ್ವಿ. ನಾನು ನವೀನ್ ಇಬ್ಬರು ಹೋದ್ವಿ. ಬಟ್ ನಮ್ಮ ಅಕ್ಕ ಅವರೆಲ್ಲ ಹೇಳಿದ್ರು, ಇಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಕಾಲ್ ಮಾಡಿ ಕೂಡ ಆರ್ಡ್ರ್ ಮಾಡ್ಬೋದು, ಅಲ್ಲಿಗೆ ಹೋಗೋ ಅವಶ್ಯಕತೆ ಏನಿಲ್ಲ ಅಂತ ಹೇಳಿದ್ರು. ಸೊ ನವೀನ್ ಅವ್ರು ಯಾಕೋ ಒಪ್ಪಲಿಲ್ಲ, ಅಲ್ಲೇ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಸೊ ಹೋದ್ಮೇಲೆ ಅವರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದರು. ನಿಜವಾಗ್ಲೂ ನೀವು ಯಾರಾದರೂ ಹೋಗಿ ಅಲ್ಲೇ ಹೋಗಿ ತೊಗೊಳ್ತೀವಿ ಅನ್ನೋದಾದ್ರೂ ಓಕೆ, ನನಗೇನಿಲ್ಲ. ಬಟ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಆ ಮಷಿನ್ನ ನಾವು ಅಲ್ಲೇ ಬೆಳಿಗ್ಗೆ 10 ಗಂಟೆ ಆಯಿತು ನಾವು ಅವ್ರ ಹತ್ರ ಹೋಗಿ ತಲುಪೋಷ್ಟರಲ್ಲಿ. ಇಲ್ಲಿಂದ ಸಿಂಧನೂರಿಗೆ, ಸಿರಗುಪ್ಪ ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಸಿಂಧನೂರಿಗೆ 30-40 ಕಿಲೋಮೀಟರ್ ಆಗುತ್ತೆ ಅಂತಂದರು. ಹೋದ್ವಿ. ಹೋದ್ಮೇಲೆ ಅವ್ರು ಚೆನ್ನಾಗಿ ನಿಜವಾಗ್ಲೂ ಕೆಲವೊಬ್ಬರು ಅಷ್ಟು ರಫ್ ಆ್ಯಂಡ್ ಟಫ್ ಆಗಿರ್ತಾರೆ. ಕಾಲಲ್ಲಿ ಮಾತಾಡಿದಾಗ ಹಂಗೆ ಅಂದ್ಕೊಂಡಿದ್ದೆ ನಾನು, ವಾಯ್ಸ್ ಕೇಳಿಬಿಟ್ಟು ಹೆಂಗೆ ಮಾತಾಡ್ತಾರೋ ಹೆಂಗಿಲ್ಲೋ, ಲೇಡೀಸ್ ಇರ್ತಾರೋ ಇಲ್ಲ ಅದರಲ್ಲಿ ಅವ್ರೊಬ್ಬರೇ ಇರ್ತಾರೋ, ಅದು ವರ್ಕರ್ಸ್ ಅಂತೂ ಇರ್ತಾರೆ. ಸಪ್ರೇಟ್ ಗೋಡೌನ್ ಅಂತಲೇ ಒಂದಿರುತ್ತೆ ಮಷಿನ್ಗೆ ಅವ್ರದ್ದು. ಇಲ್ಲಿ ನಮಗೇನು ಡೆಮೋ ಸೆಕ್ಷನ್ಗೆ ಎಷ್ಟು ಬೇಕೋ ಅಷ್ಟು ಮಷಿನ್ನ ಎಲ್ಲ ಥರ ಮಷಿನ್ಗಳನ್ನ ಇಟ್ಕೊಂಡಿರ್ತಾರೆ ಅವರು. ಸೊ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಸೊ ಅಲ್ಲೇ ಸ್ಪಾಟಲ್ಲೇ ನಾವು ಬುಕ್ ಮಾಡ್ಕೊಂಡು ಬಂದ್ವಿ. ಸೊ ನವೀನವ್ರ ಫೋನಿಂದ 1 ಲ್ಯಾಕ್ ಪೇ ಮಾಡಿದ್ರು, ನನ್ನ ಫೋನಿಂದ 1 ಲ್ಯಾಕ್ ಪೇ ಮಾಡಿದ್ವಿ. ಸೊ ಅಷ್ಟೇ ಮುಗೀತು. ಯಾಕಂದರೆ ಒಂದು ದಿನಕ್ಕೆ 1 ಲಕ್ಷ ಮಾತ್ರನೇ ಲಿಮಿಟ್ ಇರುತ್ತೆ ನಮ್ಮ ಫೋನ್ಪೇಯಲ್ಲಿ. ಮತ್ತು ಇವಾಗ ಏನಾದರೂ ಅನ್ಲಿಮಿಟೆಡ್ ಪೇಮೆಂಟ್ ಇದೆಯೇನಾದರೂ ಸೆಟ್ಟಿಂಗ್ಸ್ ಏನೋ ಬೇರೆ ಇರುತ್ತೇನೋ ಗೊತ್ತಿಲ್ಲ ನನಗೆ. ಸೊ ನನ್ನ ಅಕೌಂಟಿಂದ ಬರೀ 1 ಲಕ್ಷ ಅಷ್ಟೇ ಪೇ ಆಗಿದ್ದು, ನವೀನವ್ರ ಕಡೆಯಿಂದ 1 ಲಕ್ಷ, 2 ಲಕ್ಷ ಅವತ್ತೇ ಕಟ್ಬಿಟ್ಟು ಬಂದ್ವಿ. ಮತ್ತು ಮನೆಗೆ ಬಂದಮೇಲೆ ಡೈಲಿ ಒಂದೊಂದು ಪೇಮೆಂಟ್ ಥರ ಮಾಡ್ಕೊಂಡ್ವಿ ನಾವು. ಸೊ ಅವ್ರು ಏನು ಹೇಳಿದ್ರು, ನೀವು ಅಪ್ ಟು ಒಂದು 15 ಡೇಸ್ 1 ಮಂತ್ವರೆಗೂ 1 ಲಕ್ಷ ತೊಗೊಳ್ಬೋದು ಕಟ್ಟೋಕ್ಕೆ ಅಂತ ಹೇಳಿದ್ರು. ಬಟ್ ಇಲ್ಲ ಅಮೌಂಟ್ ರೆಡಿ ಇತ್ತಲ್ಲ ಅಂತಂತ ಹೇಳ್ಬಿಟ್ಟು ನಾವು ಇಲ್ಲ ಪೇ ಮಾಡ್ತೀವಿ ಅಂತ ಪೇ ಮಾಡಿಕೊಂಡು ಕ್ಲಿಯರ್ ಮಾಡಿಕೊಂಡು ಬಂದ್ವಿ. ಸೊ ನೀವು ಏನಾದರೂ ಇನ್ನು ಮಷಿನ್ ತೊಗೊಳ್ಬೇಕು, 550 ಈ ಮಷಿನ್ ತೊಗೊಳ್ಬೇಕು, ನಿನ್ನೆ ಒಬ್ಬರು ಕಾಲ್ ಮಾಡಿದ್ರು, ಅಕ್ಕ ಲೋನ್ ಹಾಕ್ಸ್ಕೊಡ್ತೀರಾ ಕೇಳಿ ಒಂದ್ಸರಿ ಮಾತಾಡಿ ಆಗ್ತಾರ ಇಲ್ಲ ಅಂತ. ನಾನು ಅವ್ರಿಗೆ ಹೇಳಿದ್ದು ಅಂತ, ನೀವು ಲೋನ್ ಹಾಕ್ಸಂಗಿದ್ರೆ ನಿಮ್ಮ ಕಡೆನೇ ಹಾಕ್ಸ್ಕೊಳ್ಳಿ, ಯಾಕಂದರೆ ನಾವು ಕೂಡ ಇಲ್ಲಿ ಕೂಡ ಲೋನಾಗೆ ವಿಚಾರಿಸಿದ್ವಿ. ಸಿನಿಮಾ ಸುಮ್ಮನೆ ಇರೋ, ಸುಮ್ಮನೆ ಇರೋ. ಲೋನ್ಗೆ ವಿಚಾರಿಸಿದ್ವಿ. ಸೊ ಅವರು ಶಾಪ್ ರಿಜಿಸ್ಟ್ರೇಷನ್ನು ಆ ಥರ ಏನಾದರೂ ಮಾಡಬೇಕಾಗುತ್ತೆ, ಅಟ್ಲೀಸ್ಟ್ GST bill ಆದರೂ ಬೇಕಾಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾವು ಬೇಡ ಅಂತೇಳ್ಬಿಟ್ಟು ಗೋಲ್ಡ್ನ ಮರ್ಜ್ ಮಾಡಿದ್ವಿ. ನೀವು ಊರಲ್ಲಿ ಏನಾದರೂ ಇದ್ದರೆ ನಿಮ್ಮದೇ ಅಂತ ಹೊಲ ಮನೆ ಪ್ರಾಪರ್ಟಿ ಏನಾದರೂ ಒಂದು ನಿಮ್ಮದು ಅಂತ ಇದ್ದೇ ಇರುತ್ತೆ. ಸೊ ಆವಾಗ ನಿಮಗೆ ಅಲ್ಲಿ ಈಸಿಯಾಗಿ ಲೋನ್ ಸಿಗುತ್ತೆ. ಸೊ ಫೈನಾನ್ಸ್ ಕಡೆ ಯಾರೂ ಹೋಗೋದು ಬೇಡ ಅಂತ ಅಷ್ಟೇನೆ. ಫೈನಾನ್ಸ್ ಕಡೆ ಹೋದರೆ ಇದೆ ಬಡ್ಡಿ ಜಾಸ್ತಿ ಆಗುತ್ತೆ. ನಿಮ್ಗೆ ದುಡ್ದಿರೋದ್ರಲ್ಲಿ 50% ಬರೀ ಬಡ್ಡಿ ಕಟ್ಟೋದೇ ಆಗಿಬಿಡುತ್ತೆ. ಇಲ್ಲಾಂದರೆ ಇವಾಗ ತುಂಬ ಸ್ಕೀಮ್ಗಳು ಬಂದಿದ್ದಾವೆ. ಮತ್ತು ನಿನ್ನೆ ಮೊನ್ನೆ ಯಾರೋ ಕಾಲ್ ಮಾಡಿದರು, ಸಬ್ಸಿಡಿ ಲೋನ್ ಸಿಗುತ್ತೆ ಅಂತ ಹೇಳಿದ್ರು ಅಕ್ಕ ನಮ್ಮ ಮನೇಲಿ, ಆ ಥರ ಟ್ರೈ ಮಾಡಬೇಕಿತ್ತು ನೀವು ಅಂತ. ಬಟ್ ಸಬ್ಸಿಡಿ ನಮ್ಗೆ ಇಲ್ಲಿ ಸಿಗಲ್ಲ, ಊರಲ್ಲಿ ಹೋಗಿ ಒಂದು ವಾರ ಇದ್ದು ಮಾಡೋಷ್ಟು ಕೂಡ ಟೈಮ್ ಇಲ್ಲ ನಮಗೆ. ಒಂದು ವಾರ ಹೋದರೆ ಇಲ್ಲಿ ನಾನು ಒಂದು ತಿಂಗಳು ನೈಟ್ ಕೆಲಸ ಮಾಡಬೇಕಾಗುತ್ತೆ ಇಲ್ಲಿ. ಸೊ ಅದಕ್ಕೋಸ್ಕರ ನೀವು ಯಾರಾದರೂ ಊರಲ್ಲಿ ಏನಾದರೂ ಮಷಿನ್ ತೊಗೊಳ್ಳೋ ಪ್ಲ್ಯಾನಿಂಗ್ ಇದ್ದರೆ, ನಿಮ್ಮದು ಅಂತ ಏನಾದರೂ ಹೊಲ ಮನೆ ಏನಾದರೂ ಇದ್ದೇ ಇರುತ್ತೆ, ಅದ್ರ ಮೇಲೆ ನಿಮಗೆ ಲೋನ್ ಕೊಟ್ಟೇ ಕೊಡ್ತಾರೆ. ಮತ್ತು ಸಬ್ಸಿಡಿ ಲೋನ್ ಕೂಡ ಸಿಗುತ್ತೆ. ಸ್ಕೀಮ್ನ ವಿಚಾರಿಸಿ, ಲೋನ್ ತೊಗೊಳ್ಬೇಕಾದ್ರೆ ವಿಚಾರಿಸಿ, ಅದು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇಷ್ಟು ನಂದು ಮಷಿನ್ದು ಸ್ಟೋರಿ. ಮತ್ತು ಇದಕ್ಕೆ ಅದಕ್ಕೆ ಏನು ಡಿಫ್ರೆನ್ಸ್ ಅಂತಂದರೆ, ಇದರಲ್ಲಿ ಫ್ರಂಟ್ ಬ್ಯಾಕ್ ಸ್ಲೀವ್ಸ್, ಇದು front back at a time ಆಗುತ್ತೆ. ಚಿಕ್ಕ ಮಷಿನಲ್ಲಿ ಬಂದುಬಿಟ್ಟು ಇದು ಆಫ್ ಆಫ್, ಇಲ್ಲಿ ಏನು ಸಿಗುತ್ತಲ್ಲ ಆಫು, ಇಲ್ಲಿ ಇದು ಲೆಫ್ಟ್ ರೈಟು ಆಫ್ ಆಫ್ ಒಂದೊಂದ್ಸಲ ಬಿಚ್ಚಿ ಬಿಚ್ಚಿ ಹಾಕ್ಬೇಕಾಗುತ್ತೆ ಸಣ್ಣ ಮಷಿನ್ಗೆ. ಸೊ ಇದರಲ್ಲಿ ಹಾಗಿಲ್ಲ, ಒಂದೇ ಸಲ ಹಾಕ್ಬಿಡ್ಬೋದು. ಸೊ ಇಷ್ಟು ಡಿಫ್ರೆನ್ಸ್ ಅದರಲ್ಲಿ ಏನಿಲ್ಲ. ಈ ಸ್ಕ್ರೀನ್ ಬಂದ್ಬಿಟ್ಟು ಇದು ಒಂದು ದೊಡ್ಡದು ಕೊಟ್ಟಿದ್ದಾರೆ, ಅದರಲ್ಲಿ ಒಂದು ಚಿಕ್ಕದು ಮೊಬೈಲ್ ಥರ ಪಕ್ಕಕ್ಕಿರುತ್ತೆ ಅಷ್ಟೇ. ಅದರಲ್ಲಿ ಫಿನಿಶಿಂಗು ಎಲ್ಲನೂ ಸ್ವಲ್ಪ ಕರೆಕ್ಟಾಗಿ ಸ್ಟಿಚಸ್ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಒಂದು 500 ಸ್ಟಿಚಸ್ ಇದ್ರಲ್ಲಿ ಜಾಸ್ತಿ ಇರುತ್ತೆ, ಅದ್ರಲ್ಲಿ ಕಮ್ಮಿ ಇರುತ್ತೆ ಅಷ್ಟೇನೆ. ಅಷ್ಟು ಬಿಟ್ಟರೆ ಫಿನಿಶಿಂಗು ಎಲ್ಲನೂ ಸೇಮ್ ಬರುತ್ತೆ. ಬಟ್ ಅದು ಡಿಸೈನ್ ಮಾಡೋರ ಮೇಲೆ ಡಿಪೆಂಡ್ ಇರುತ್ತೆ. ಅಯ್ಯೋ ಫಿನಿಶಿಂಗ್ ಅದ್ರಲ್ಲಿ ಚೆನ್ನಾಗಿ ಬಂತು, ಇದ್ರಲ್ಲಿ ಚೆನ್ನಾಗಿ ಬರಲಿಲ್ಲ, ಆ ಥರ ಇಲ್ಲ. ಡಿಸೈನ್ ಮಾಡೋದ್ರ ಮೇಲೆ ಡಿಪೆಂಡು, ಯಾವ ಥರ ಡಿಸೈನ್ ಮಾಡಿರ್ತಾರೆ, ಸ್ಟಿಚಸ್ ಎಷ್ಟು ಕೊಟ್ಟಿರ್ತಾರೆ ಅದ್ರ ಮೇಲೆ ಡಿಪೆಂಡು. ಕೆಲವೊಬ್ಬರು ಕೇಳ್ತಾರೆ ಕಾಲ್ ಮಾಡಾಕ, ಬರೀ ನಾನು 400 ರುಪೀಸ್ಗೆ ಕಂಪ್ಲೀಟ್ ಆಗಬೇಕು, 500 300 ರುಪೀಸ್ಗೆ ಹಾಕೋ ಥರ ಡಿಸೈನ್ ಇದ್ದರೆ ಕೊಡಿ ಅಂತ. ನಿಜವಾಗ್ಲೂ ನೀವು ದುಡ್ಡಿನ ಬಗ್ಗೆ ಯೋಚನೆ ಮಾಡೋಕೆ ಹೋಗ್ಬೇಡ್ರಿ, ಕಸ್ಟಮರು ಯಾವ ಥರ ಬರ್ತಾರೆ ಅಂತ ಯೋಚನೆ ಮಾಡಿ. ಯಾಕಂತಂದರೆ 1 ಅವರ್ ನಮಗೆ ಜಾಸ್ತಿ ಆದರೂ ಪರವಾಗಿಲ್ಲ, ಇವತ್ತಲ್ಲ ನಾಳೆ ಅದೇ ಕಸ್ಟಮರ್ ನಮಗೆ ಬಂದೇ ಬರ್ತಾರೆ, ಬೇರೆ ಡಿಸೈನ್ಗಳು ನೋಡೇ ನೋಡ್ತಾರೆ. ಸೊ ಅಷ್ಟು ಕಮ್ಮಿಗೆ ನೀವು ವರ್ಕ್ ಹಾಕಿ ಕೊಟ್ಟಾಗ ಏನಾಗುತ್ತೆ ಅಂದರೆ ಸ್ಟಿಚಸ್ ಕಮ್ಮಿ ಇರ್ತವೆ, ಡಿಸೈನು ಚೆನ್ನಾಗಿ ಬರೋಲ್ಲ, ಆ ಥರ ಆಗುತ್ತೆ. ಸೊ ನೀವು ಕಸ್ಟಮರಿಗೆ ನೋಡ್ಬೇಕಾದಾಗ ನೋಡಿ ಮಾಡಿ ಡಿಸೈನ್ಗಳು ಕೊಡಿ, ಅದು 2 ಅವರ್ ಮುಗಿದ್ಬಿಡುತ್ತಲ್ಲ ಅಂತ ಹಾಕೋದಲ್ಲ. ಬಟ್ ಕಸ್ಟಮರನ್ನ ನಾವು ಹೇಗೆ ಟ್ರೀಟ್ ಮಾಡ್ತೀವಿ, ಡಿಸೈನ್ ಯಾವ ಥರ ಚೆನ್ನಾಗಿ ಬರುತ್ತೆ ಆ ಥರ ಡಿಸೈನ್ ಹಾಕ್ಕೊಡ್ತೀವಿ. ಸೊ ಕಸ್ಟಮರ್ ಕೂಡ ಹಾಗೆ ನಮಗೆ ರೆಸ್ಪಾನ್ಸ್ ಮಾಡೋದಾಗಲಿ, ಬೇರೆ ಕಸ್ಟಮರು ಕೂಡ ಹೇಳೋದಾಗಲಿ ಮಾಡ್ತಾರೆ. ಸೊ ಇಷ್ಟೇ ಇನ್ಫಾರ್ಮೇಷನ್ ಕೊಡಬೇಕಾಗಿರೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಏನಾದರೂ ನಿಮ್ಗೆ ಏನಾದರೂ ಮಷಿನ್ಗಳ ಬಗ್ಗೆ ಡೌಟ್ ಇದ್ದರೆ, ಅಮೌಂಟ್ ಬಗ್ಗೆ ಡೌಟ್ ಇದ್ದರೆ, ಸೊ ನಾನು ಇದೇ ಥರನೇ ಇರೋ ಬರೋ ಗೋಲ್ಡೆಲ್ಲ ಮರ್ಜ್ ಮಾಡಿಬಿಟ್ಟು ನಾವೆಲ್ಲೂ ಕೂಡ ಸಾಲ ಮಾಡೋಕ್ಕೋಗಿಲ್ಲ, ಇಂಟ್ರೆಸ್ಟ್ಗೆ ಅಮೌಂಟಿಗೆ ಎಲ್ಲೂ ನಾವು ಬೇರೆ ಕಡೆ ಸಾಲ ಮಾಡೋದೇ ಬೇಡಪ್ಪ ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ ಇನ್ಮೇಲೆ ನಾವು. ಯಾಕಂದರೆ ಬಡ್ಡಿ ಕಟ್ಟಿ ಕಟ್ಟಿ ಮಂತ್ಲಿ ಬಡ್ಡಿ ಕಟ್ಟಬೇಕು, ಸಾಕಾಗಿ ಹೋಗ್ಬಿಡ್ತು ನಮಗೆ. ಗೋಲ್ಡ್ ಮರ್ಜ್ ಮಾಡಿದ್ರೆ ನಮ್ಮ ಹತ್ರ 5,000 10,000 ಎಷ್ಟಿರುತ್ತೋ ಅಷ್ಟು ಅಮೌಂಟ್ನ ಕಟ್ಟಿ ನಾವು ಲೋನ್ನ ಸ್ವಲ್ಪ ಕಮ್ಮಿ ಅಮೌಂಟ್ನ ಕಮ್ಮಿ ಮಾಡ್ಕೊಳ್ತಾ ಬರ್ಬೋದು. ಸೊ ನಾನು ಫಸ್ಟ್ ಮಷಿನ್ ತೊಗೊಂಡೋಗೋಗೂ ಅಷ್ಟೇ ದಿನ 5,000 10,000 ಏನಿರುತ್ತೋ ಅದನ್ನು ಕಟ್ಬಿಟ್ಟು ಅಮೌಂಟ್ನ ಕಮ್ಮಿ ಮಾಡ್ಕೊಂಡು ಬರ್ತಾಯಿದ್ದೆ. ಅದಕ್ಕೆ ಎಷ್ಟು ಬಡ್ಡಿ ಬೇಕೋ ಅಷ್ಟು ಕಟ್ತಾಯಿದ್ದೆ ನಾನು. ಸೊ ಆ ಥರ ಮಾಡ್ಕೊಂಡು ಬಂದಿದ್ದು ನಾನು. ಸೊ ನೀವಾದ್ರೂ ಅಷ್ಟೇ ಗೋಲ್ಡ್ ಆದರೂ ಗೋಲ್ಡ್ ಹಾಕ್ಕೊಂಡೇ ಹೋಗ್ಬೇಕು, ನಮ್ಮನ್ನೇ ನೋಡ್ತಾರೆ ಅನ್ನೋ ಥರ ಏನಿಲ್ಲ.
ನಮಗೇನು ನಮ್ಗೆ ದುಡ್ಕೊಂಡು ತಿನ್ನೋಕ್ಕೆ, ನಮ್ಮ ಜೀವನಕ್ಕೆ ಏನು ಬೇಕೋ ಅಷ್ಟನ್ನು ಮಾಡಿಕೊಂಡ್ರೆ ಸಾಕು. ಯಾರ ಬಗ್ಗೆ ಏನು ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ. ಯಾರಾದ್ರೂ ಅಷ್ಟೇನೆ, ನಿಮ್ಮ ಜೀವನಕ್ಕೆ ಏನು ಬೇಕು ನೀವು ದುಡ್ಕೊಂಡು ತಿನ್ನಬೇಕು, ನಿಮ್ಮ ದುಡ್ಡು ನಿಮ್ಮ ಇಷ್ಟ. ಅಯ್ಯೋ ಯಾರೋ ಏನೋ ಅಂದ್ಕೊಳ್ತಾರೆ, ಅಯ್ಯೋ ಯಾರೇ ಏನೋ ಮಾಡ್ತಾರೆ ಅಂತಂತೇಳಿ ತಲೆ ಇಟ್ಕೊಳಕ್ಕೆ ಹೋಗಬೇಡಿ. ಸೊ ನಾನು ಇದೇ ಥರನೇ ನಾನು ಮಷಿನ್ಗಳನ್ನ ತೊಗೊಂಡಿರೋದು. ಝೀರೋಯಿಂದ ಸ್ಟಾರ್ಟ್ ಮಾಡಿದ್ದು ನಾವು ಬಿಸ್ನೆಸ್ನ. ಏನು ನಮ್ಮ ಹತ್ರ 5 ಲಕ್ಷ ಇಟ್ಕೊಂಡ್ಬಿಟ್ಟು 4 ಮಷಿನ್ ತೊಗೊಂಡ್ಬಿಟ್ಟು ಹಾಕ್ಕೊಂಡ್ಬಿಟ್ಟು ನಾವು ಯಾವತ್ತೂ ಸಹ ಇದು ಮಾಡೋಕ್ಕೆ ಹೋಗಿಲ್ಲ. ಎಲ್ಲನೂ ಸಹ ಇಂಟ್ರೆಸ್ಟ್ ಬಡಿ, ಬಟ್ ಅಮೌಂಟ್ನ ಇಷ್ಟು ಸೇವ್ ಮಾಡಿಬಿಟ್ಟು ತೊಗೊಂಡ್ಬಿಟ್ಟು ಬಂದಿರೋ ಅಂಥದ್ದು ನಾವು. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ ಕಮೆಂಟ್ ಮಾಡಿ. ಕಮೆಂಟ್ಗೆ ನಾನು ಆನ್ಸರ್ ಮಾಡೋಕ್ಕಾಗಲಿಲ್ಲ, ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ನಿಮಗೆ ಆನ್ಸರ್ ಕೊಟ್ಟೇ ಕೊಡ್ತೀನಿ. ಸೊ ನೆಕ್ಸ್ಟು ವಿಡಿಯೋ ನಿಮ್ಗೆ ಏನಾದರೂ ಯಾವ ಥರ ವಿಡಿಯೋ ಬೇಕು ಅಂತ ಹಾಕಿ, ಆ ಥರ ವಿಡಿಯೋನ ಮಾಡಿ ಕೊಡ್ತೀನಿ ನಿಮಗೆ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care. ಇನ್ನು ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತೀರೋ ಅವ್ರಿಗೆಲ್ಲರೂ ಸಹ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೀವೇನಾದರೂ ವರ್ಕ್ ಹಾಕ್ಸ್ಕೊಬೇಕಂತಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನೀವು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ವರ್ಕ್ ಹಾಕ್ಸ್ಕೊಬೋದು, ಇಲ್ಲಾಂದರೆ ಡಿಸೈನ್ ಬೇಕು ಅಂದರೆ ಡಿಸೈನ್ ಕೂಡ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಕೂಡ ತುಂಬ thanks.